Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ವಿಜ್ಞಾನದ ಕಲಿಕೆಯು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಕಷ್ಟವೆಂಬ ಭಾವನೆಯಿದ್ದು, ಮೂಲ ವಿಜ್ಞಾನದ ಕಲಿಕೆಯು ಪ್ರಾಥಮಿಕ ಶಿಕ್ಷಣದ ಹಂತದಿಂದಲೇ ಆಗಬೇಕಿದೆ. ಅದಕ್ಕಾಗಿ ವಿಜ್ಞಾನ ಬೋಧನೆಯನ್ನು ಪ್ರಾಯೋಗಿಕ ವಿಧಾನದಿಂದ ಮಾಡುವುದರಿಂದ ಶಾಶ್ವತವಾದ ಮತ್ತು ಸುಲಭವಾಗಿ ಪಡೆಯಬಹುದಾದ ಅನುಭವ ಮತ್ತು ಜ್ಞಾನವಾಗಲಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎ ನರೇಂದ್ರಕುಮಾರ್ ತಿಳಿಸಿದರು. ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಟೀಮ್ ಲೀಡ್ ಇಂಡಿಯಾ ಸಂಸ್ಥೆಯ ಲಿಟ್ರಸಿ ಪ್ರಾಜೆಕ್ಟ್, ಚೈಲ್ಡ್ ರೈಟ್, ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಇವೈಸಿಎಸ್ಆರ್ ಅನುದಾನದಡಿ ಹಮ್ಮಿಕೊಂಡಿದ್ದ ಉಚಿತ ವಿಜ್ಞಾನ ಕಿಟ್ಗಳ ವಿತರಣೆ ಮತ್ತು ಶಿಕ್ಷಕರಿಗೆ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡ್ಕೊಳ್ತಕ್ಕಂಥ ಮನೋಭಾವ, ಇವೆಲ್ಲವನ್ನು ನಾವು ವಿಜ್ಞಾನದಲ್ಲಿ ಬೆಳೆಸಬೇಕು. ಇದು ಇವತ್ತು ಬಂದಿದ್ದಲ್ಲ, ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಹಿಂದಿನಿಂದಲೂ ಬಂದಿದೆ. ಪ್ರಶ್ನೋಪನಿಷತ್ ಅಂತಾನೆ ಇಟ್ಟಿದ್ದೀವಿ ನಾವು. ಅಂದ್ರೆ ಒಂದೇ ಒಂದು ಸಣ್ಣದು ಹೇಳ್ಬಿಟ್ಟು ಮುಗಿಸ್ತೀನಿ. ಯಾಕೆಂದ್ರೆ ವಿಜ್ಞಾನ ಎಲ್ಲಿಂದ ಬೆಳೀತು, ಪ್ರಶ್ನಿಸೋದ್ರಿಂದ ಯಾಕೆ ಅವಕಾಶ ಕೊಟ್ಟರೆ ಪ್ರಶ್ನಿಸೋದ್ರಿಂದ ವಿಸ್ತಾರ ಆಗ್ತದೆ ಅಂತ. ಗುರು ಋಷಿಗೆ ಶಿಷ್ಯ ಬಂದು ಕೇಳ, ನನ್ನ ದೇವ್ರು ನೋಡ್ಬೇಕು, ಹೆಂಗಿದೆ ನನ್ನ ದೇವರು, ಗೋ ಅಂಡ್ ಸರ್ಚ್ ಅಷ್ಟೇ ಹೇಳಿ, ಗೋ ಅಂಡ್ ಸರ್ಚ್. ಪ್ರಶ್ನೋಪನಿಷತ್ ಪರಿಷತ್ ಬರ್ತದೆ. ಇದೇ ಅಂತ ಹೇಳಿಲ್ಲ ಯಾರು ಗುರು, ಇದೇ ಹಿಂಗೆ ಇದೆ ಅಂತ ಹೇಳಿಲ್ಲ. ಗೋ ಅಂಡ್ ಸರ್ಚ್. ಅವ್ನು ತಪಸ್ ಮಾಡ್ದ, ಅವ್ನಿಗೆ ಅನ್ನಿಸ್ತು ಒಂದಿನ ಎಲ್ಲ ಊಟ ಬಿಟ್ಟು ಸಿಗ್ಲಿಲ್ಲ, ಅವ್ನಿಗೆ ಅನ್ನಿಸ್ತು ಅನ್ನ ಬ್ರಹ್ಮ. ಏನು ಗುರು ಹತ್ರ ಬಂದ.
ಪ್ರಾಥಮಿಕ ಶಾಲಾ ಹಂತದಿಂದಲೇ ವಿಜ್ಞಾನವನ್ನು ಪ್ರಯೋಗಶಾಲೆಗಳಲ್ಲಿ ಪ್ರಯೋಗಗಳನ್ನು ಮಾಡುವ ಮೂಲಕ ಕಲಿಸಬೇಕಿದೆ. ಪ್ರತಿ ಶಿಕ್ಷಕರು ಕಲಿಕೋಪಕರಣಗಳನ್ನು ಉಪಯೋಗಿಸಿ ಕಲಿಕೆಗೆ ಸುಗಮಕಾರರಾಗಿ ಪರಿಣಾಮಕಾರಿಯಾಗಿ ಬಳಸಿ ಕಾರ್ಯನಿರ್ವಹಿಸಬೇಕು ಎಂದರು. ಮುಂದಿನ ದಿನಗಳಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗಾಗಿ ಸಂಸ್ಥೆಗಳ ಸಹಕಾರದಲ್ಲಿ ಕೆರಿಯರ್ ಗೈಡೆನ್ಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು. ಸಂಸ್ಥೆಗಳ ಸಹಕಾರ ಸಿಗಲಿದೆ ಎಂದರು.
ನಾನು ಆಗ್ಲೇ ಹೇಳಿದೆ, ಇದನ್ನ ಎಲ್ಲೋ ಹೊರಗಡೆ ಇರ್ತಕ್ಕಂಥವ್ರು ಮಾಡಿದ್ದಲ್ಲ, ನಮ್ಮ ಶಿಕ್ಷಕ ಸಮುದಾಯದವರೇ ಇದರ ರೂಪುರೇಷೆಯನ್ನ ಸಿದ್ಧಪಡಿಸಿ ಒಂದು ಔಟ್ಲೈನ್ ಅನ್ನ ಮಾಡಿ, ಇದು ಹೀಗಿದ್ರೆ ನಮ್ಮ ಸಿಲೆಬಸ್ಗೆ ಅನುಕೂಲ ಆಗ್ತದೆ, ಇಂತಿಂಥದ್ದು ಬೇಕು ನಮಗೆ, ಇದೆಲ್ಲ ಹೇಳಿರ್ತಕ್ಕಂಥದ್ದು ನಮ್ಮದೇ ಶಿಕ್ಷಕರ ವರ್ಗ. ಅದು ನಮ್ಮಲ್ಲಿ ನಮ್ಮ ಯಾಕೆಂದ್ರೆ ನಮಗೊಂದು ಭಾವನೆ ಇರ್ತದೆ, ಇದು ಯಾರೋ ಕೊಟ್ಟಿದ್ದಾರೆ, ಇದು ಯಾರೋ ತಂದಿರೋದು, ನಮ್ಮ ಸಿಲೆಬಸ್ ಅಲ್ಲ ಅಂತ ಹೇಳಿ. ಸಾಕಷ್ಟು ಸಿಲೆಬಸ್ ನೆಕ್ಸ್ಟ್ ಅಪ್ಡೇಷನ್ ಆಗಿದೆ, ಪ್ರತಿ ಸರಿನೂ ಕೂಡ ಅಪ್ಡೇಷನ್ ಆಗ್ತಾ ಬಂದಿದೆ. ಫೋಟೋಸ್ಕೋಪ್ ಅಂತ ಒಂದು ಅದ್ಭುತವಾದಂಥ ಸೂಕ್ಷ್ಮದರ್ಶಕ ಚಿಕ್ಕದು, ಬಹುತೇಕ ಜನ ನೋಡಿರ್ಬೋದು. ಆ ಅದು ತ್ರೀ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಬರುತ್ತೆ. ಅವತ್ತಿನ ಚಾರ್ಜ್ ಇದ್ದಿದ್ದು ತ್ರೀ ಹಂಡ್ರೆಡ್, ಮೇ ಬಿ ಇವತ್ತು ಸಿಕ್ಸ್ ಹಂಡ್ರೆಡ್ ಆರ್ ತೌಸಂಡಿಗೆ ಬಂದಿರ್ಬೋದು. ಒಂದು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಅಥವಾ ಐದು ಸಾವಿರ ಕೊಡ್ತಕ್ಕಂಥ ಸೂಕ್ಷ್ಮದರ್ಶಕ ಯಂತ್ರ ಮಾಡುವಂತಹ ಕೆಲಸ ಆ ಒಂದು ಸಣ್ಣ ಫೋಟೋಸ್ಕೋಪು ಮಾಡ್ತದೆ. ಸೊ ಹಾಗಾಗಿ ಇಂಥವುಗಳನ್ನ ಇದ್ದಾಗ ಅವುಗಳನ್ನ ಬಳಕೆ ಮಕ್ಕಳಿಗೂ ಕೈಗೂ ಕೂಡ ಕೊಡ್ಬೋದು ಮಾಡಲಿಕ್ಕೆ, ನೋಡ್ಲಿಕ್ಕೆ. ಯಾಕೆ ಅಂತಂತಂದ್ರೆ ದೊಡ್ಡ ದೊಡ್ಡದೇ ನಾವು ತಂದಿಟ್ರೆ ನಮಗೆ ಭಯ, ಏನು ಮಕ್ಕಳು ಮುಟ್ಟಿ ಎಲ್ಲಿ ದಬ್ಬಿಟ್ರೆ ಹಾಳಾಗೋರು ನನ್ನ ತಲೆ ಮೇಲೆ ಎಲ್ಲಿ ಬರ್ತದೋ. ಸೊ ಈ ಭಯ ಬೇಡ, ಮಕ್ಕಳ ಕೈಗೆ ಕೊಟ್ಟು ಮಾಡಿಸ್ತಕ್ಕಂತಹದ್ದು. ಮಕ್ಕಳಲ್ಲಿ ವಿಜ್ಞಾನದ ಕ್ರಿಯಾಶೀಲತೆಯನ್ನು ಬೆಳೆಸಲಿಕ್ಕೆ ಬಹುಶಃ ನಾವು ವಿಜ್ಞಾನದಲ್ಲಿ ರಿಸಲ್ಟ್ ಅಲ್ಲೂ ಕೂಡ ಈ ಬಾರಿ ನಾವು ವಿಜ್ಞಾನದಲ್ಲಿ ಸೋಲ್ತಾ ಇರೋದಕ್ಕೆ ಬಹುತೇಕ ಕಾರಣ ಅಂತಂತಂದ್ರೆ ಆ ವಿಜ್ಞಾನದ ಕಾನ್ಸೆಪ್ಟ್ ಅನ್ನ ಥಿಯರಿ ಮೂಲಕ ಹೇಳುವಂತ ಸಂದರ್ಭದಲ್ಲಿ ಮಕ್ಕಳಿಗೆ ಸರಿಯಾಗಿ ಅರ್ಥ ಆಗೋದಿಲ್ಲ. ಅದೇ ಪ್ರಯೋಗದ ಮೂಲಕ ಕಲಿಸಿದಾಗ, ಆ ಪ್ರಯೋಗವನ್ನ ನೋಡಿದಾಗ, ಪ್ರಯೋಗವನ್ನ ಅನುಭವಿಸಿದಾಗ ಅನುಭವಿಸಿದಾಗ ಮಕ್ಕಳ ಮನಸ್ಸಿನಲ್ಲಿ ಆಳವಾಗಿ ಬೇರೂರ್ತದೆ. ಒಂದೇ ಒಂದು ಎಕ್ಸಾಂಪಲ್ ನಾನು ಪಾಠ ಮಾಡೋದು.
ಟೀಮ್ ಲೀಡ್ ಇಂಡಿಯಾ ಸಂಸ್ಥೆಯ ಲಿಟ್ರಸಿ ಪ್ರಾಜೆಕ್ಟ್ನ ದೀಕ್ಷಾ ಅವರು ಮಾತನಾಡಿ, ಲಿಟ್ರಸಿ ಪ್ರಾಜೆಕ್ಟ್ ವತಿಯಿಂದ ಸರ್ಕಾರಿ ಶಾಲೆಗಳನ್ನು ಸಿಎಸ್ಆರ್ ಅನುದಾನದಡಿ ಮತ್ತಷ್ಟು ಉತ್ತಮಪಡಿಸಲಾಗುತ್ತಿದೆ. ಸರ್ಕಾರಿ ಶಾಲೆಗಳಲ್ಲಿ ಕಲಿಯುತ್ತಿರುವ ಬಡ ಗ್ರಾಮೀಣ ವಿದ್ಯಾರ್ಥಿಗಳ ಕಲಿಕೆಯ ಗುಣಮಟ್ಟವನ್ನು ಮತ್ತಷ್ಟು ಉತ್ತಮಪಡಿಸುವತ್ತ ಶಿಕ್ಷಕರು, ಪೋಷಕರ ಪಾತ್ರವಿದೆ ಎಂದರು. ತಾಲೂಕಿನ ಹದಿನೇಳು ಪ್ರೌಢಶಾಲೆ, ತೊಂಬತ್ನಾಲ್ಕು ಪ್ರಾಥಮಿಕ ಶಾಲೆಗಳಿಗೆ ಸುಮಾರು ನೂರ ತೊಂಬತ್ತೆಂಟು ವಿಜ್ಞಾನ ಕಿಟ್ಗಳನ್ನು ವಿತರಿಸಲಾಯಿತು. ನಂತರ ಕಿಟ್ನ ಬಳಕೆ, ವಿಜ್ಞಾನ ಬೋಧನೆಯ ಕುರಿತು ಸಂಪನ್ಮೂಲ ವ್ಯಕ್ತಿಗಳಿಂದ ಶಿಕ್ಷಕರಿಗೆ ತರಬೇತಿ ನೀಡಲಾಯಿತು. ಟೀಮ್ ಲೀಡ್ ಇಂಡಿಯಾ ಸಂಸ್ಥೆಯ ಲಿಟ್ರಸಿ ಪ್ರಾಜೆಕ್ಟ್ನ ಸವಿತಾ ಸಮೀರ್, ಚೈಲ್ಡ್ ರೈಟ್ಸ್ನ ಸಂಯೋಜಕ ಜಯರಾಮ್ ಸತೀಶ್, ಶಿಕ್ಷಣ ಸಂಯೋಜಕಿ ಪರಿಮಳ, ಬಿಆರ್ಪಿ ಕೆ ಮಂಜುನಾಥ್, ಚಂದ್ರಕಲಾ, ಮುಖ್ಯ ಶಿಕ್ಷಕಿ ಕಮಲಾ ಸೇರಿದಂತೆ ತಾಲೂಕಿನ ಸರ್ಕಾರಿ ಶಿಕ್ಷಕರು ಇನ್ನೂ ಮುಂತಾದವರಿದ್ದರು. ಈ ಎಲ್ಲರೂ ಹಾಜರಾಗಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಶಿಡ್ಲಘಟ್ಟ ತಾಲೂಕಿನಲ್ಲಿರ್ತಕ್ಕಂತಹ ಹದಿನೇಳು ಸರ್ಕಾರಿ ಪ್ರೌಢಶಾಲೆ ಮತ್ತು ತೊಂಬತ್ತ ನಾಲ್ಕು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ವಿಜ್ಞಾನದ ಕಿಟ್, ಅನುಭವಾತ್ಮಕ ಕಲಿಕೆಯನ್ನು ಮಾಡಲಿಕ್ಕೋಸ್ಕರ ವಿಜ್ಞಾನದ ಕಿಟ್ಟನ್ನು ವಿತರಣೆ ಮಾಡಲಾಗ್ತಾ ಇದೆ. ಈ ವಿಜ್ಞಾನದ ಕಿಟ್ಟನ್ನು ನಮಗೆ ಒದಗಿಸ್ಕೊಡ್ಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥ, ವಿಜ್ಞಾನ ವಿಜ್ಞಾನ ಕಿಟ್ಟನ್ನು ತಯಾರಿಸಿರ್ತಕ್ಕಂತಹ I L P ಸಂಸ್ಥೆ, ಇಂಡಿಯಾ ಲಿಟ್ರಸಿ ಪ್ರಾಜೆಕ್ಟ್ ಬೆಂಗಳೂರು ಹಾಗೂ ಪ್ರಾಯೋಜಕತ್ವವನ್ನು ಮಾಡಿ ಚೈಲ್ಡ್ ರೈಟ್ ಸಂಸ್ಥೆ, ಮೂರು ಸಂಸ್ಥೆಗಳ ಸಹಕಾರದಿಂದ ಇವತ್ತು ನಮ್ಮ ತಾಲೂಕಿನ ಎಲ್ಲ ಶಾಲೆಗಳಿಗೆ ವಿಜ್ಞಾನದ ಕಿಟ್ಟನ್ನು ಕೊಡಲಾಗ್ತಾ ಇದೆ. ಆ ಎಲ್ಲ ಸಂಸ್ಥೆಗಳಿಗೆ ಇಲಾಖೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಇವತ್ತು ಕಿಟ್ ಕೊಡೋದ್ರ ಜೊತೆಗೆ ನಮ್ಮ ಎಲ್ಲ ವಿಜ್ಞಾನ ಶಿಕ್ಷಕರಿಗೆ ಒಂದು ದಿನದ ಅದರ ಬಳಕೆಯ ತರಬೇತಿಯನ್ನು ಕೂಡ ಕೊಡಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದರ ಆ, ಎಷ್ಟರ ಮಟ್ಟಿಗೆ ಶಾಲೆಗಳಲ್ಲಿ ಪರಿಣಾಮಕಾರಿಯಾಗಿ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಫಾಲೋಅಪ್ಪನ್ನು ಮಾಡಿ ಮಕ್ಕಳ ಅಭಿವೃದ್ಧಿಗೆ ಆ, ಶ್ರಮಿಸೋದಕ್ಕೆ ಆ, ಈ ಸಂಸ್ಥೆಗಳ ವತಿಯಿಂದ ಸಹಕಾರ ಸಿಕ್ಕಿದೆ. ಇದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಆ,